Sachin Ramesh Tendulkar ಜನನ ಏಪ್ರಿಲ್ 24, 1973, ಒಬ್ಬ ಭಾರತೀಯ ಮಾಜಿ ಅಂತಾರಾಷ್ಟ್ರೀಯ ಕ್ರಿಕೆಟಿಗ. ಇವರು ಭಾರತೀಯ ರಾಷ್ಟ್ರೀಯ ತಂಡದ ನಾಯಕರಾಗಿದ್ದರು. ಅವರು ಕ್ರಿಕೆಟ್ ಇತಿಹಾಸದಲ್ಲಿ ಶ್ರೇಷ್ಠ ಬ್ಯಾಟ್ಸ್ಮನ್ಗಳಲ್ಲಿ ಒಬ್ಬರೆಂದು ವ್ಯಾಪಕವಾಗಿ ಪರಿಗಣಿಸಲ್ಪಟ್ಟಿದ್ದಾರೆ. ವಿಶ್ವದ ಸಾರ್ವಕಾಲಿಕ ಶ್ರೇಷ್ಠ ಬ್ಯಾಟ್ಸ್ಮನ್ ಎಂದು ಪ್ರಶಂಸಿಸಲ್ಪಟ್ಟ ಅವರು ಓದಿ ಮತ್ತು ಟೆಸ್ಟ್ ಕ್ರಿಕೆಟ್ನಲ್ಲಿ ಕ್ರಮವಾಗಿ 18,000 ರನ್ ಮತ್ತು 15,000 ರನ್ಗಳೊಂದಿಗೆ ಸಾರ್ವಕಾಲಿಕ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರರಾಗಿದ್ದಾರೆ. ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಪಂದ್ಯದ ಆಟಗಾರ ಪ್ರಶಸ್ತಿಯನ್ನು ಪಡೆದ ದಾಖಲೆಯನ್ನು ಅವರು ಹೊಂದಿದ್ದಾರೆ. tendulkar ಅವರು 2012ರಿಂದ 2018ರವರೆಗೆ ರಾಷ್ಟ್ರಪತಿಗಳ ನಾಮನಿರ್ದೇಶನದ ಮೂಲಕ ಸಂಸತ್ತು ರಾಜ್ಯಸಭಾ ಸದಸ್ಯರಾಗಿದ್ದರು. tendulkar ತನ್ನ 11ನೇ ವಯಸ್ಸಿನಲ್ಲಿ ಕ್ರಿಕೆಟನ್ನು ಕೈಗೆತ್ತಿಕೊಂಡರು. ನವೆಂಬರ್ 15, 1989ರಂದು ಕರಾಚಿಯಲ್ಲಿ ಪಾಕಿಸ್ತಾನದ ವಿರುದ್ಧ 16ನೇ ವಯಸ್ಸಿನಲ್ಲಿ ತನ್ನ ಟೆಸ್ಟ್ ಪಂದ್ಯವನ್ನು ಪ್ರಾರಂಭಿಸಿದರು ಮತ್ತು 24 ವರ್ಷಗಳ ಕಾಲ ಮುಂಬೈ ದೇಶೀಯವಾಗಿ ಮತ್ತು ಭಾರತವನ್ನು ಅಂತಾರಾಷ್ಟ್ರೀಯವಾಗಿ ಪ್ರತಿನಿಧಿಸಿದರು. 2002ರಲ್ಲಿ ಅವರ ವೃತ್ತಿಜೀವನದ ಅರ್ಧದಾರಿಯಲ್ಲೇ ವಿಸ್ಡನ್ ಅವರನ್ನು ಡಾನ್ ಬ್ರಾಡ್ಮನ್ನ ನಂತರ ಸಾರ್ವಕಾಲಿಕ ಎರಡನೇ ಶ್ರೇಷ್ಠ ಟೆಸ್ಟ್ ಬ್ಯಾಟ್ಸ್ಮನ್ ಮತ್ತು ವಿವ್ ರಿಚರ್ಡ್ಸ್ ನಂತರ ಸಾರ್ವಕಾಲಿಕ ಎರಡನೇ ಶ್ರೇಷ್ಠ ಓಡಿ ಬ್ಯಾಟ್ಸ್ಮನ್ ಎಂದು ಶ್ರೇಯಾಂಕ ನೀಡಿತು. ಅದೇ ವರ್ಷ sachin 2002ರ ಐಸಿಸಿ ಚಾಂಪಿಯನ್ಸ್ ಟ್ರೋಫಿಯ ಜಂಟಿ ವಿಜೇತರಲ್ಲಿ ಒಬ್ಬರಾಗಿದ್ದ ತಂಡದ ಭಾಗವಾಗಿದ್ದರು. ನಂತರ ಅವರ ವೃತ್ತಿಜೀವನದಲ್ಲಿ sachin 2011ರ ಕ್ರಿಕೆಟ್ ವಿಶ್ವಕಪ್ ಗೆದ್ದ ಭಾರತೀಯ ತಂಡದ ಭಾಗವಾಗಿದ್ದರು. ಭಾರತಕ್ಕಾಗಿ 6 ವಿಶ್ವಕಪ್ ಪಂದ್ಯಗಳಲ್ಲಿ ಅವರ ಮೊದಲ ಗೆಲುವು. ಅವರು ಈ ಹಿಂದೆ 2003ರ ವಿಶ್ವಕಪ್ನಲ್ಲಿ ಪ್ಲೇಯರ್ ಆಫ್ the tournament ಎಂದು ಹೆಸರಿಸಿದ್ದರು. tendulkar ಭಾರತ ಸರ್ಕಾರದಿಂದ ಹಲವಾರು ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಅರ್ಜುನ ಪ್ರಶಸ್ತಿ 1994, ಖೇಲ್ ರತ್ನ ಪ್ರಶಸ್ತಿ 1997, ಪದ್ಮಶ್ರೀ 1998 ಮತ್ತು ಪದ್ಮವಿಭೂಷಣ 2008. ನವೆಂಬರ್ 2013ರಲ್ಲಿ tendulkar ತಮ್ಮ ಕೊನೆಯ ಪಂದ್ಯವನ್ನು ಆಡಿದ ನಂತರ ಪ್ರಧಾನಿ ಕಾರ್ಯಾಲಯವು ಅವರಿಗೆ ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಭಾರತ ರತ್ನವನ್ನು ನೀಡುವ ನಿರ್ಧಾರವನ್ನು ಪ್ರಕಟಿಸಿತು. ಅವರು ಬಹುಮಾನವನ್ನು ಪಡೆದ ಮೊದಲ ಕ್ರೀಡಾಪಟು ಮತ್ತು 2023ರ ಹೊತ್ತಿಗೆ ಅತ್ಯಂತ ಕಿರಿಯ ಸ್ವೀಕರಿಸುವವರಾಗಿದ್ದಾರೆ. 2010ರಲ್ಲಿ ಟೈಮ್ ವಿಶ್ವದ ಅತ್ಯಂತ ಪ್ರಭಾವಶಾಲಿ ವ್ಯಕ್ತಿಗಳ ವಾರ್ಷಿಕ ಪಟ್ಟಿಯಲ್ಲಿ tendulkarರನ್ನು ಸೇರಿಸಿತು. 19, 2010ರ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ICC ಪ್ರಶಸ್ತಿಗಳಲ್ಲಿ ವರ್ಷದ ಕ್ರಿಕೆಟಿಗನಿಗೆ ಸರ್ ಗಾರ್ಫೀಲ್ಡ್ ಸೋಬರ್ಸ್ ಟ್ರೋಫಿಯನ್ನು sachin ಅವರಿಗೆ ನೀಡಲಾಯಿತು.
2012ರಲ್ಲಿ ODI ಕ್ರಿಕೆಟ್ನಿಂದ ನಿವೃತ್ತರಾದ ಅವರು ನವೆಂಬರ್ 2013ರಲ್ಲಿ ತಮ್ಮ 200ನೇ ಟೆಸ್ಟ್ ಪಂದ್ಯವನ್ನು ಆಡಿದ ನಂತರ ಎಲ್ಲಾ ಮಾದರಿಯ ಕ್ರಿಕೆಟ್ನಿಂದ ನಿವೃತ್ತರಾದರು. sachin ಒಟ್ಟು 664 ಅಂತಾರಾಷ್ಟ್ರೀಯ ಕ್ರಿಕೆಟ್ ಪಂದ್ಯಗಳನ್ನು ಆಡಿದ್ದು, 34,357 ರನ್ ಗಳಿಸಿದ್ದಾರೆ. 2013ರಲ್ಲಿ ವಿಸ್ಡನ್ ಕ್ರಿಕೆಟರ್ಸ್ ಅಲ್ಮಾನಾಕ್ನ 150ನೇ ವಾರ್ಷಿಕೋತ್ಸವವನ್ನು ಗುರುತಿಸಲು tendulkar ಸಾರ್ವಕಾಲಿಕ ಟೆಸ್ಟ್ ವರ್ಲ್ಡ್ 11ನಲ್ಲಿ ಸೇರಿಸಲ್ಪಟ್ಟರು ಮತ್ತು ವಿವ್ ರಿಚರ್ಡ್ಸ್ ಜೊತೆಗೆ ಎರಡನೇ ವಿಶ್ವಯುದ್ಧದ ನಂತರದ ಯುಗದ ಏಕೈಕ ಸ್ಪೆಷಲಿಸ್ಟ್ ಬ್ಯಾಟ್ಸ್ಮನ್ ಆಗಿದ್ದರು. ತಂಡ 2019ರಲ್ಲಿ ಅವರನ್ನು ಐಸಿಸಿ ಕ್ರಿಕೆಟ್ ಹಾಲ್ ಆಫ್ ಫೇಮ್ಗೆ ಸೇರಿಸಲಾಯಿತು. ಏಪ್ರಿಲ್ 24, 2023ರಂದು ಸಿಡ್ನಿ ಕ್ರಿಕೆಟ್ ಮೈದಾನವು sachin ಅವರ 50ನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಮತ್ತು ಲಾರಾ ಅವರ 277 ರನ್ಗಳ ಇನ್ನಿಂಗ್ಸ್ನ 30ನೇ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ tendulkar ಮತ್ತು ಬ್ರಿಯಾನ್ ಲಾರಾ ಅವರ ಹೆಸರಿನ ಗೇಟ್ಗಳ ಸೆಟ್ ಅನ್ನು ಅನಾವರಣಗೊಳಿಸಿತು. ಆರಂಭಿಕ ಜೀವನ ಮತ್ತು ಹಿನ್ನೆಲೆ. tendulkar ಅವರು ಮಹಾರಾಷ್ಟ್ರದ ಬಾಂಬೆಯ ದಾದರ್ ನೆರೆಹೊರೆಯ ನಿರ್ಮಲ್ ನರ್ಸಿಂಗ್ ಹೋಂನಲ್ಲಿ 24 ಏಪ್ರಿಲ್ 1973ರಂದು ಮಹಾರಾಷ್ಟ್ರದ ಕುಟುಂಬದಲ್ಲಿ ಜನಿಸಿದರು. ಅವರ ತಂದೆ ರಮೇಶ್ tendulkar ಮರಾಠಿ ಭಾಷೆಯ ಕಾದಂಬರಿಕಾರ ಮತ್ತು ಕವಿಯಾಗಿದ್ದು, ಅವರ ತಾಯಿ ರಜನಿ ವಿಮಾ ಉದ್ಯಮದಲ್ಲಿ ಕೆಲಸ ಮಾಡುತ್ತಿದ್ದರು. tendulkar ಅವರ ತಂದೆ ಅವರಿಗೆ ತಮ್ಮ ನೆಚ್ಚಿನ ಸಂಗೀತ ನಿರ್ದೇಶಕ sachin ದೇವ್ ಬರ್ಮನ್ ಅವರ ಹೆಸರನ್ನು ಇಟ್ಟರು. ತೆಂಡೂಲ್ಕರ್ಗೆ ಮೂವರು ಹಿರಿಯ ಒಡಹುಟ್ಟಿದವರಿದ್ದಾರೆ, ಇಬ್ಬರು ಮಲ ಸಹೋದರರಾದ ನಿತಿನ್ ಮತ್ತು ಅಜಿತ್ ಮತ್ತು ಮಲತಂಗಿ ಸವಿತಾ. ಅವರು ಅವರ ಮೊದಲ ಹೆಂಡತಿಯಿಂದ ಅವರ ತಂದೆಯ ಮಕ್ಕಳಾಗಿದ್ದರು. ಅವರು ಮೂರನೇ ಮಗುವಿನ ಜನನದ ನಂತರ ನಿಧನರಾದರು. ಅವರ ಸಹೋದರ ಅಜಿತ್ ಬಾಂಬೆಯ ಕಂಗಾ ಕ್ರಿಕೆಟ್ ಲೀಗ್ನಲ್ಲಿ ಆಡಿದ್ದರು. tendulkar ತಮ್ಮ ರಚನೆಯ ವರ್ಷಗಳನ್ನು ಬಾಂದ್ರಾ ಪೂರ್ವ ನಲ್ಲಿರುವ ಸಾಹಿತ್ಯ ಸಹವಾಸ್ ಸಹಕಾರಿ ಹೌಸಿಂಗ್ ಸೊಸೈಟಿಯಲ್ಲಿ ಕಳೆದರು. ಚಿಕ್ಕ ಹುಡುಗನಾಗಿದ್ದಾಗ tendulkar ಅವರನ್ನು ಬುಲ್ಲಿ ಎಂದು ಪರಿಗಣಿಸಲಾಗಿತ್ತು ಮತ್ತು ಅವರು ತಮ್ಮ ಶಾಲೆಯಲ್ಲಿ ಹೊಸ ಮಕ್ಕಳೊಂದಿಗೆ ಆಗಾಗ್ಗೆ ಜಗಳವಾಡುತ್ತಿದ್ದರು. ಬಾಲ್ಯದಲ್ಲಿ tendulkar ಟೆನಿಸ್ ಮತ್ತು ಕ್ರಿಕೆಟ್ ಎರಡರಲ್ಲೂ ಆಸಕ್ತಿ ಹೊಂದಿದ್ದರು. ಅವರು ವಿಶೇಷವಾಗಿ ಅಮೆರಿಕನ್ ಆಟಗಾರ ಜಾನ್ ಮೆಕೆನ್ರೋ ಅವರನ್ನು ಆರಾಧಿಸಿದರು ಮತ್ತು 7 ಅಥವಾ 8 ವರ್ಷ ವಯಸ್ಸಿನಲ್ಲಿ ಕೂದಲನ್ನು ಉದ್ದವಾಗಿ ಬೆಳೆಸುವ ಮೂಲಕ ಅವರ ನಾಯಕನನ್ನು ಅನುಕರಿಸಿದರು. ಈ ಸಮಯದಲ್ಲಿ tendulkar ನಿಯಮಿತವಾಗಿ ಟೆನ್ನಿಸ್ ರಿಸ್ಟ್ಬ್ಯಾಂಡ್ಗಳು ಮತ್ತು ಹೆಡ್ಬ್ಯಾಂಡ್ಗಳನ್ನು ಧರಿಸುತ್ತಿದ್ದರು ಮತ್ತು ಟೆನಿಸ್ ಮೇಲಿನ ಅವರ ಪ್ರೀತಿಯ ಸಂಕೇತವಾಗಿ ಅವರೊಂದಿಗೆ ಟೆನಿಸ್ ರಾಕೆಟ್ ಅನ್ನು ಒಯ್ಯುತ್ತಿದ್ದರು.
ಅವರ ಬೆದರಿಸುವ ಪ್ರವೃತ್ತಿಯನ್ನು ನಿಗ್ರಹಿಸಲು ಸಹಾಯ ಮಾಡಲು, ಅವರ ಹಿರಿಯ ಸಹೋದರ ಅಜಿತ್ ಅವರು 1984ರಲ್ಲಿ tendulkar ಅವರನ್ನು ಕ್ರಿಕೆಟ್ಗೆ ಪರಿಚಯಿಸಿದರು. ಅಜಿತ್ ಅವರನ್ನು ದಾದರ್ನ ಶಿವಾಜಿ ಪಾರ್ಕ್ನಲ್ಲಿ ಕ್ರಿಕೆಟ್ ತರಬೇತುದಾರ ರಮಾಕಾಂತ್ ಅಚ್ರೇಕರ್ ಅವರಿಗೆ ಪರಿಚಯಿಸಿದರು. ಅವರ ಮೊದಲ ಭೇಟಿಯಲ್ಲಿ sachin ಉತ್ತಮವಾಗಿ ಆಡಲಿಲ್ಲ. ತರಬೇತುದಾರ ತನ್ನನ್ನು ಗಮನಿಸುತ್ತಿರುವುದರಿಂದ ತನಗೆ ಸ್ವಯಂ ಪ್ರಜ್ಞೆ ಉಂಟಾಗುತ್ತಿದೆ ಮತ್ತು ತನ್ನ ಸಹಜ ಆಟವನ್ನು ಪ್ರದರ್ಶಿಸುತ್ತಿಲ್ಲ ಎಂದು ಅಜಿತ್ ಅಚ್ರೇಕರ್ಗೆ ತಿಳಿಸಿದರು. ಅಜಿತ್ ತನಗೆ ಆಟವಾಡಲು ಮತ್ತೊಂದು ಅವಕಾಶ ನೀಡುವಂತೆ ಕೋಚ್ಗೆ ವಿನಂತಿಸಿದನು, ಆದರೆ ಮರದ ಹಿಂದೆ ಅಡಗಿಕೊಂಡು ನೋಡು. ಈ ಬಾರಿ tendulkar ಸ್ಪಷ್ಟವಾಗಿ ಗಮನಿಸದೆ ಹೆಚ್ಚು ಉತ್ತಮವಾಗಿ ಆಡಿದರು ಮತ್ತು ಅಚ್ರೇಕರ್ ಅವರ ಅಕಾಡೆಮಿಯಲ್ಲಿ ಸ್ವೀಕರಿಸಲ್ಪಟ್ಟರು. ಅಚ್ರೇಕರ್ ಅವರು tendulkar ಅವರ ಪ್ರತಿಭೆಯಿಂದ ಪ್ರಭಾವಿತರಾದರು ಮತ್ತು ಅವರ ಶಾಲಾ ಶಿಕ್ಷಣವನ್ನು ಶಾರದಾಶ್ರಮ ವಿದ್ಯಾಮಂದಿರ ಶಾಲೆಗೆ ಬದಲಾಯಿಸಲು ಸಲಹೆ ನೀಡಿದರು. ಇದು ದಾದರ್ನಲ್ಲಿರುವ ಶಾಲೆಯಾಗಿದೆ. ಅವರು 1984ರ ಅಂತ್ಯದಲ್ಲಿ ಶಾರದಾಶ್ರಮಕ್ಕೆ ಕ್ರಿಕೆಟಿಗರಾಗಿ ಪಾದಾರ್ಪಣೆ ಮಾಡಿದರು. ಇದಕ್ಕೂ ಮೊದಲು tendulkar ಬಾಂದ್ರಾ ಪೂರ್ವ ನಲ್ಲಿರುವ ಇಂಡಿಯನ್ ಎಜುಕೇಷನ್ ಸೊಸೈಟಿಯ ನ್ಯೂ ಇಂಗ್ಲಿಷ್ ಸ್ಕೂಲ್ನಲ್ಲಿ ವ್ಯಾಸಂಗ ಮಾಡಿದ್ದರು. ಬೆಳಗ್ಗೆ ಮತ್ತು ಸಂಜೆ ಶಿವಾಜಿ ಪಾರ್ಕ್ನಲ್ಲಿ ಅಚ್ರೇಕರ್ ಅವರ ಮಾರ್ಗದರ್ಶನದಲ್ಲಿ ತರಬೇತಿ ನೀಡಲಾಯಿತು. tendulkar ಗಂಟೆಗಳ ಕಾಲ ಅಭ್ಯಾಸ ಮಾಡುತ್ತಿದ್ದರು. ಅವರು ದಣಿದಿದ್ದರೆ ಅಚ್ರೇಕರ್ ಸ್ಟಂಪ್ನ ಮೇಲ್ಭಾಗದಲ್ಲಿ ₹1 ನಾಣ್ಯವನ್ನು ಹಾಕುತ್ತಿದ್ದರು ಮತ್ತು tendulkar ಅವರನ್ನು ಔಟ್ ಮಾಡಿದ ಬೌಲರ್ ನಾಣ್ಯವನ್ನು ಪಡೆಯುತ್ತಾರೆ. tendulkar ವಜಾಗೊಳಿಸದೆ ಅಧಿವೇಶನವನ್ನು ಪೂರ್ಣಗೊಳಿಸಿದರೆ ಕೋಚ್ ಅವರಿಗೆ ನಾಣ್ಯವನ್ನು ನೀಡುತ್ತಿದ್ದರು. tendulkar ಅವರು ಗೆದ್ದ 13 ನಾಣ್ಯಗಳನ್ನು ಅವರ ಅತ್ಯಂತ ಅಮೂಲ್ಯವಾದ ಆಸ್ತಿ ಎಂದು ಪರಿಗಣಿಸುತ್ತಾರೆ. ಅವರು ಶಿವಾಜಿ ಪಾರ್ಕ್ನಲ್ಲಿ ತರಬೇತಿ ಪಡೆಯುತ್ತಿದ್ದಾಗ ಅವರು ಉದ್ಯಾನವನದ ಬಳಿ ವಾಸಿಸುತ್ತಿದ್ದ ಚಿಕ್ಕಮ್ಮ ಮತ್ತು ಚಿಕ್ಕಪ್ಪನೊಂದಿಗೆ ತೆರಳಿದರು. ಶಾಲಾ ಕ್ರಿಕೆಟ್ ಜೊತೆಗೆ tendulkar ಕ್ಲಬ್ ಕ್ರಿಕೆಟ್ ಕೂಡ ಆಡಿದರು. 1984ರಲ್ಲಿ 11ನೇ ವಯಸ್ಸಿನಲ್ಲಿ ಅವರು ಜಾನ್ ಬ್ರೈಟ್ ಕ್ರಿಕೆಟ್ ಕ್ಲಬ್ಗಾಗಿ ಆಡುವಾಗ ಕಂಗಾ ಕ್ರಿಕೆಟ್ ಲೀಗ್ಗೆ ಪಾದಾರ್ಪಣೆ ಮಾಡಿದರು. 1988ರಿಂದ ಅವರು ಕ್ರಿಕೆಟ್ ಕ್ಲಬ್ ಆಫ್ ಇಂಡಿಯಾಗಾಗಿ ಆಡಿದರು. 1987ರಲ್ಲಿ 14ನೇ ವಯಸ್ಸಿನಲ್ಲಿ ಅವರು ವೇಗದ ಬೌಲರ್ ಆಗಿ ತರಬೇತಿ ಪಡೆಯಲು ಮದ್ರಾಸ್, ಈಗ ಚೆನ್ನೈ ನಲ್ಲಿ ಎಂಆರ್ಎಫ್ ಪೇಸ್ ಫೌಂಡೇಶನ್ಗೆ ಹಾಜರಾಗಿದ್ದರು. ಆದರೆ ತರಬೇತುದಾರ ಆಸ್ಟ್ರೇಲಿಯಾದ ವೇಗದ ಬೌಲರ್ ಡೆನ್ನಿಸ್ ಲಿಲ್ಲಿ ಅವರು ಪ್ರಭಾವಿತರಾಗಲಿಲ್ಲ ಮತ್ತು ಬದಲಿಗೆ tendulkar ಅವರ ಬ್ಯಾಟಿಂಗ್ನತ್ತ ಗಮನ ಹರಿಸುವಂತೆ ಸಲಹೆ ನೀಡಿದರು. ಜನವರಿ 20, 1987ರಂದು ಅವರು ಬಾಂಬೆಯ ಬ್ರಬೋರ್ನ್ ಸ್ಟೇಡಿಯಂನಲ್ಲಿ ನಡೆದ ಪ್ರದರ್ಶನ ಪಂದ್ಯದಲ್ಲಿ ಇಮ್ರಾನ್ ಖಾನ್ ಅವರ ತಂಡಕ್ಕೆ ಬದಲಿ ಆಟಗಾರರಾಗಿದ್ದರು. ಒಂದೆರಡು ತಿಂಗಳ ನಂತರ ಭಾರತದ ಮಾಜಿ ಬ್ಯಾಟ್ಸ್ಮನ್ ಸುನಿಲ್ ಗವಾಸ್ಕರ್ ಅವರು tendulkarಗೆ ತಮ್ಮದೇ ಆದ ಹಗುರವಾದ ಪ್ಯಾಡ್ಗಳನ್ನು ನೀಡಿದರು ಮತ್ತು ಬಾಂಬೆ ಕ್ರಿಕೆಟ್ ಅಸೋಸಿಯೇಷನ್ನ ಅತ್ಯುತ್ತಮ ಜೂನಿಯರ್ ಕ್ರಿಕೆಟಿಗ ಪ್ರಶಸ್ತಿಯನ್ನು ಸ್ವೀಕರಿಸದಿದ್ದಕ್ಕಾಗಿ ನಿರಾಶೆಗೊಳ್ಳಬೇಡಿ ಎಂದು ಹೇಳಿದರು. ಈ ಅನುಭವದ ಬಗ್ಗೆ tendulkar ನಂತರ ಹೇಳಿದರು, "ಇದು ನನಗೆ ಉತ್ತೇಜನದ ದೊಡ್ಡ ಮೂಲವಾಗಿದೆ." 1987ರ ಕ್ರಿಕೆಟ್ ವಿಶ್ವಕಪ್ನಲ್ಲಿ ಬಾಂಬೆಯಲ್ಲಿ ನಡೆದ ಸೆಮಿಫೈನಲ್ನಲ್ಲಿ ಭಾರತ ಇಂಗ್ಲೆಂಡ್ ವಿರುದ್ಧ ಆಡಿದಾಗ sachin ಬಾಲ್ ಬಾಯ್ನಾಗಿ ಸೇವೆ ಸಲ್ಲಿಸಿದರು. 1988ರಲ್ಲಿ ಶಾರದಾಶ್ರಮಕ್ಕಾಗಿ ಆಡುವಾಗ ಸೇಂಟ್ ಕ್ಸೇವಿಯರ್ಸ್ ಹೈಸ್ಕೂಲ್ ವಿರುದ್ಧ ಲಾರ್ಡ್ ಹ್ಯಾರಿಸ್ ಶೀಲ್ಡ್ ಅಂತರ ಶಾಲಾ ಪಂದ್ಯದಲ್ಲಿ tendulkar ಮತ್ತು ವಿನೋದ್ ಕಾಂಬ್ಳಿ ಮುರಿಯದ 664 ರನ್ ಜೊತೆಯಾಟದಲ್ಲಿ ಬ್ಯಾಟ್ ಮಾಡಿದರು. ಆ ಪಂದ್ಯದಲ್ಲಿ tendulkar 326 ಔಟಾಗದೆ ಗಳಿಸಿದರು ಮತ್ತು ಪಂದ್ಯಾವಳಿಯಲ್ಲಿ 1000ಕ್ಕೂ ಹೆಚ್ಚು ರನ್ ಗಳಿಸಿದರು. ಇದು 2006ರವರೆಗೂ ಯಾವುದೇ ರೀತಿಯ ಕ್ರಿಕೆಟ್ನಲ್ಲಿ ದಾಖಲೆಯ ಜೊತೆಯಾಟವಾಗಿತ್ತು. ಇದನ್ನು ಭಾರತದ ಹೈದರಾಬಾದ್ನಲ್ಲಿ ಇಬ್ಬರು ಜೂನಿಯರ್ ಕ್ರಿಕೆಟಿಗರು ಮುರಿದರು. ಆರಂಭಿಕ ವೃತ್ತಿಜೀವನ ನವೆಂಬರ್ 14, 1987ರಂದು 14ನೇ ವಯಸ್ಸಿನಲ್ಲಿ sachin 1987ರಿಂದ 88ರ ರಣಜಿ ಟ್ರೋಫಿಯಲ್ಲಿ ಬಾಂಬೆಯನ್ನು ಪ್ರತಿನಿಧಿಸಲು ಆಯ್ಕೆಯಾದರು. ಆದರೆ ಅವರು ಯಾವುದೇ ಪಂದ್ಯಗಳಲ್ಲಿ ಅಂತಿಮ 11ಕ್ಕೆ ಆಯ್ಕೆಯಾಗಲಿಲ್ಲ. ಆದರೂ ಅವರನ್ನು ಬದಲಿ ಫೀಲ್ಡರ್ ಆಗಿ ಬಳಸಲಾಗುತ್ತಿತ್ತು. ಒಂದು ವರ್ಷದ ನಂತರ ಡಿಸೆಂಬರ್ 11, 1988ರಂದು 15 ವರ್ಷ ಮತ್ತು 232 ದಿನಗಳ ವಯಸ್ಸಿನಲ್ಲಿ ವಾಂಖೆಡೆ ಸ್ಟೇಡಿಯಂನಲ್ಲಿ ಗುಜರಾತ್ ವಿರುದ್ಧ ಬಾಂಬೆಗೆ ಪಾದಾರ್ಪಣೆ ಮಾಡಿದ sachin ಆ ಪಂದ್ಯದಲ್ಲಿ ಔಟಾಗದೆ 100 ರನ್ ಗಳಿಸಿದರು. ಚೊಚ್ಚಲ ಪಂದ್ಯದಲ್ಲೇ ಶತಕ ಗಳಿಸಿದ ಕಿರಿಯ ಭಾರತೀಯರಾದರು. ವರ್ಗ ಕ್ರಿಕೆಟ್. ಭಾರತ ತಂಡ ಪ್ರವಾಸಿ ನ್ಯೂಜಿಲೆಂಡ್ ತಂಡದ ವಿರುದ್ಧ ಆಡಲು ಬಂದಿದ್ದ ವಾಂಖೆಡೆ ಸ್ಟೇಡಿಯಂನ ಕ್ರಿಕೆಟ್ ಅಭ್ಯಾಸ ನೆಟ್ಸ್ನಲ್ಲಿ ಕಪಿಲ್ ದೇವ್ ಆಡುವುದನ್ನು ವೀಕ್ಷಿಸಿದ ಬಾಂಬೆ ನಾಯಕ ದಿಲೀಪ್ ವೆಂಗ್ಸರ್ಕರ್ ಅವರನ್ನು ತಂಡಕ್ಕಾಗಿ ಆಡಲು ಆಯ್ಕೆ ಮಾಡಿದರು. sachin ಇದನ್ನು ಅನುಸರಿಸಿ ಅವರ ದಿಯೋಧರ್ ಮತ್ತು ದುಲೀಪ್ ಟ್ರೋಫಿ ಚೊಚ್ಚಲ ಪಂದ್ಯಗಳಲ್ಲಿ ತಲಾ ಒಂದು ಶತಕವನ್ನು ಗಳಿಸಿದರು. ಇದು ಭಾರತದ ದೇಶೀಯ ಕ್ರಿಕೆಟ್ ಪಂದ್ಯಾವಳಿಗಳೂ ಆಗಿದೆ. tendulkar 1988ರಿಂದ 89ರ ರಣಜಿ ಟ್ರೋಫಿ ಋತುವನ್ನು ಬಾಂಬೆಯ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರನಾಗಿ ಮುಗಿಸಿದರು. ಅವರು 67.77ರ ಸರಾಸರಿಯಲ್ಲಿ 583 ರನ್ ಗಳಿಸಿದರು ಮತ್ತು ಒಟ್ಟಾರೆ ಎಂಟನೇ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರರಾಗಿದ್ದರು. 1988 ಮತ್ತು 1989 ಎರಡರಲ್ಲೂ ಸ್ಟಾರ್ ಕ್ರಿಕೆಟ್ ಕ್ಲಬ್ ಬ್ಯಾನರ್ ಅಡಿಯಲ್ಲಿ ಇಂಗ್ಲೆಂಡ್ ಪ್ರವಾಸಕ್ಕಾಗಿ ಯುವ ಭಾರತೀಯ ತಂಡಕ್ಕೆ ಅವರನ್ನು ಆಯ್ಕೆ ಮಾಡಲಾಯಿತು. 1990ರಿಂದ 91ರ ರಣಜಿ ಟ್ರೋಫಿ ಫೈನಲ್ನಲ್ಲಿ ಬಾಂಬೆ ಹರ್ಯಾಣಕ್ಕೆ ಸ್ವಲ್ಪಮಟ್ಟಿಗೆ ಸೋತಿತು. ಅಂತಿಮ ದಿನದಂದು ಕೇವಲ 70 ಓವರ್ಗಳಲ್ಲಿ 355 ರನ್ಗಳನ್ನು ಬೆನ್ನಟ್ಟಲು ಪ್ರಯತ್ನಿಸಿದಾಗ ಬಾಂಬೆಗೆ 75 ಎಸೆತಗಳಲ್ಲಿ 96 ರನ್ ಗಳಿಸಿದ sachin ವಿಜಯದ ಅವಕಾಶವನ್ನು ನೀಡುವಲ್ಲಿ ಪ್ರಮುಖವಾಗಿತ್ತು.
1989ರಿಂದ 90 ಋತುವಿನ ಆರಂಭದಲ್ಲಿ ರೆಸ್ಟ್ ಆಫ್ ಇಂಡಿಯಾ ಪರ ಆಡುತ್ತಿದ್ದಾಗ ದೆಹಲಿ ವಿರುದ್ಧದ ಇರಾನಿ ಟ್ರೋಫಿ ಪಂದ್ಯದಲ್ಲಿ tendulkar ಅಜೇಯ ಶತಕವನ್ನು ಗಳಿಸಿದರು. 1995ರ ರಣಜಿ ಟ್ರೋಫಿಯ ಫೈನಲ್ನಲ್ಲಿ ಬಾಂಬೆ ನಾಯಕರಾಗಿದ್ದ tendulkar ಅವರು ಪಂಜಾಬ್ ವಿರುದ್ಧ 140 ಮತ್ತು 139 ರನ್ ಗಳಿಸಿದರು. 1995ರಿಂದ 96ರ ಇರಾನಿ ಕಪ್ನಲ್ಲಿ ಅವರು ಮುಂಬೈನ ರೆಸ್ಟ್ ಆಫ್ ಇಂಡಿಯಾ ವಿರುದ್ಧದ ನಾಯಕರಾಗಿದ್ದರು. ಅವರ ಮೊದಲ ದ್ವಿಶತಕ 204 ನಕ್ಷತ್ರ ಚಿಹ್ನೆ 1998ರಲ್ಲಿ ಬ್ರೆಬೋರ್ನ್ ಸ್ಟೇಡಿಯಂನಲ್ಲಿ ಪ್ರವಾಸಿ ಆಸ್ಟ್ರೇಲಿಯಾ ತಂಡದ ವಿರುದ್ಧ ಆಡುವಾಗ ಮುಂಬೈ ಪರವಾಗಿತ್ತು. ಅವರ ಎಲ್ಲಾ ಮೂರು ದೇಶೀಯ ಪ್ರಥಮ ದರ್ಜೆ ಪಂದ್ಯಾವಳಿಗಳಲ್ಲಿ ರಣಜಿ ಚೊಚ್ಚಲ ಶತಕವನ್ನು ಗಳಿಸಿದ ಏಕೈಕ ಆಟಗಾರ ಇರಾನಿ ಮತ್ತು ದುಲೀಪ್ ಟ್ರೋಫಿಗಳು. ಇನ್ನೊಂದು ದ್ವಿಶತಕ ತಮಿಳುನಾಡು ವಿರುದ್ಧ 233 ನಕ್ಷತ್ರ ಚಿಹ್ನೆ ರನ್ಗಳ ಇನ್ನಿಂಗ್ಸ್ ಆಗಿತ್ತು. 2000ರ ರಣಜಿ ಟ್ರೋಫಿಯ ಸೆಮಿಫೈನಲ್ ಪಂದ್ಯಗಳನ್ನು ಅವರು ತಮ್ಮ ವೃತ್ತಿಜೀವನದ ಅತ್ಯುತ್ತಮ ಇನ್ನಿಂಗ್ಸ್ಗಳಲ್ಲಿ ಒಂದೆಂದು ಪರಿಗಣಿಸುತ್ತಾರೆ. ಒಟ್ಟಾರೆಯಾಗಿ tendulkar 5 ರಣಜಿ ಟ್ರೋಫಿ ಫೈನಲ್ಗಳ ಭಾಗವಾಗಿದ್ದರು, ಅದರಲ್ಲಿ ಮುಂಬೈ 4 ಗೆದ್ದಿತು. ಕೌಂಟಿ ಕ್ರಿಕೆಟ್ 1992ರಲ್ಲಿ 19ನೇ ವಯಸ್ಸಿನಲ್ಲಿ tendulkar ಯಾರ್ಕ್ಷೈರ್ ಅನ್ನು ಪ್ರತಿನಿಧಿಸುವ ಮೊದಲ ಸಾಗರೋತ್ತರ ಸಂಜಾತ ಆಟಗಾರರಾದರು. ಇದು tendulkar ತಂಡವನ್ನು ಸೇರುವ ಮೊದಲು ಯಾರ್ಕ್ಷೈರ್ನ ಹೊರಗಿನ ಆಟಗಾರರನ್ನು, ಯುಕೆ ಮೂಲದವರನ್ನು ಆಯ್ಕೆ ಮಾಡಲಿಲ್ಲ. 30 ಟಿಪ್ಪಣಿ 1 ಆಯ್ಕೆ ಗಾಯಗೊಂಡಿರುವ ಆಸ್ಟ್ರೇಲಿಯಾದ ವೇಗದ ಬೌಲರ್ ಕ್ರೇಗ್ ಮೆಕ್ಡರ್ಮಾಟ್ಗೆ ಬದಲಿ ಆಟಗಾರನಾಗಿ ಯಾರ್ಕ್ಷೈರ್ಗೆ. tendulkar ತಂಡಕ್ಕಾಗಿ 16 ಪ್ರಥಮ ದರ್ಜೆ ಪಂದ್ಯಗಳನ್ನು ಆಡಿದರು ಮತ್ತು 46.52ರ ಸರಾಸರಿಯಲ್ಲಿ 1070 ರನ್ ಗಳಿಸಿದರು.